ಕಾಲೇಜ್ ಕುಮಾರು, ಕೆಂಡ ಸಂಪಿಗೆ ಅದನ್ನೆಲ್ಲ ಕಂಪೇರ್ ಮಾಡಿದ್ರೆ ಕಾಲಪತ್ತರ್ ಬೇರೆನೇ ಅನ್ನಿಸ್ತಾ ಇದೆ. ಅಂದರೆ ಒಂದೊಂದು ಸ್ಟೆಪ್ನು ಬೇರೆ ಬೇರೆ ಥರ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಧನ್ಯಾ ಅವರಂತೂ ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾರೆ. ಆ ವಿಲೇಜ್ ಕಾಸ್ಟ್ಯೂಮಲ್ಲಂತೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಆಯಿತು. ಬಟ್ ಏನೋ ಒಂದು ಹೊಸ ವಿಷಯ ಇದೆ ಅನ್ನಿಸ್ತಾ ಇದೆ. ಆ, ಕತೆ ಬರ್ದಿರೋರ್ನೇ ಕೇಳೋಣ ಹೆಂಗೆ ಮಾಡಿದ್ದಾರೆ.
ಹೌದೌದು.
ವಿಕ್ಕಿ ನಮ್ಮ ಆಫೀಸಿಗೆ ಬಂದಾಗ ವಿಕ್ಕಿ ನನ್ನ ಹತ್ರ ಒಂದು ಕತೆ ಇದೆ, ಸುಮ್ಮನೆ ಹೇಳ್ತೀನಿ ಕೇಳಿ, ನಿಮ್ಗೇನು ಅನ್ಸತ್ತೆ ಅಂತ. ಆ್ಯಕ್ಚುಲಿ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ನಾನು ಯಾರು ಬೇರೆಯವ್ರಿಗೆ ಈ ಸಿನಿಮಾ ಮಾಡೋಣ ಅಂತ ನಾನು ಕತೆ ಬರ್ಕೊಂಡು ಕೂತಿದ್ದೆ. ವಿಕ್ಕಿ ಒಂಥರ ಉಡೋ ಥರ ಕತೆ ಕೇಳಿದ ತಕ್ಷಣ ಈ ಕತೆ ನಾನೇ ಮಾಡ್ತೀನಿ ಗುರು, ನನಗೆ ಬೇಕೇ ಬೇಕು ಈ ಕತೆ ಅಂತ ಕೂತ್ಕೊಂಬಿಟ್ರು. ನಾನು ಬೇಡ ಅನ್ನೋಂಗಿಲ್ಲ, ಬಿಡೋಂಗೆ ನಾನು ಒಂದು ಮೂರ್ನಾಲ್ಕು ಸರಿ ಹೇಳ್ದೆ, ವಿಕ್ಕಿ ಬಿಟ್ಬಿಡು ಈ ಕತೆ ನಾನು ಮಾಡ್ಕೊತೀನಿ ಅಂತ. ಏ ಇಲ್ಲ ಇಲ್ಲ ಈ ಕತೆ ನಾನು ಮಾಡ್ಕೊತೀನಿ ಅಂತ. ಎರಡು ಸಾವಿರದ ಹದಿನೇಳರಿಂದ ಅವರು ಕತೆ ತೊಗೊಂಡು ಅದನ್ನು ಸ್ಕ್ರೀನ್ ಪ್ಲೇ ಮಾಡಿ ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಪ್ರತಿ ವರ್ಷ ವಿಕ್ಕಿ ಪಟ್ಟಿರೋ ಕಷ್ಟ ಕಣ್ಣಾರೆ ನೋಡಿದೆ. ಅಂದರೆ ಒಂದು ಒಳ್ಳೆ ಕತೆ, ಈ ಕತೆ ನಾನು ಮಾಡಲೇಬೇಕು, ಇದನ್ನು ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಚಾಲೆಂಜಲ್ಲಿ ಮಾಡಿದ್ದು ವಿಕ್ಕಿ. ಒಂದು ದಿವಸ ಬಂದು ವಿಕ್ಕಿ ಹೇಳಿದ್ರು, ಸಿನಿಮಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಶಿವಣ್ಣ ಮಾಡು ಅಂತ ಹೇಳಿದ್ದಾರೆ ಅಂತ. ನನಗೆ ಅವಾಗ ಕಾನ್ಫಿಡೆನ್ಸ್ ಬಂತು, thank you sir, thank you so much ಅಂತ ಅಷ್ಟು ಕಷ್ಟಪಟ್ಟು ಮಾಡ್ದ ವಿಕ್ಕಿ. ಸೊ ನನ್ನ ಪ್ರಕಾರ ನಾನು ಇನ್ನೂ ಸಿನಿಮಾ ತೋರಿಸಿಲ್ಲ ನನಗೆ ಏನು ಮಾಡಿದ್ದಾರೆ ಅಂತ, ಬಟ್ ಪ್ರತಿ ಶಾರ್ಟ್ಗಳು ಸೀನ್ಗಳು ಎಲ್ಲ ತೋರಿಸಿದ್ದಾನೆ. ತುಂಬ ಚೆನ್ನಾಗಿದೆ ಸಿನಿಮಾ, ನಿಮ್ಗೆಲ್ಲರಿಗೂ ಖುಷಿ ಆಗೇ ಆಗುತ್ತೆ. ಒಂದು ಹೊಸ ಥರ ಕತೆ. ಚಕ್ರವರ್ತಿ ಸರ್ ಹೇಳ್ದಂಗೆ ಕಂಟೆಂಟ್ ಓರಿಯೆಂಟೆಡ್ ಸಬ್ಜೆಕ್ಟು, ತುಂಬ ಥ್ರಿಲ್ಲಿಂಗ್ ಆಗಿದೆ. ಒಳ್ಳೇದಾಗಲಿ ಇಡೀ ತಂಡಕ್ಕೆ ಒಳ್ಳೇದಾಗಲಿ, ಯಾರ್ಯಾರು ಇದಕ್ಕೆ ಕೆಲಸ ಮಾಡಿದರೆ ಇಡೀ ತಂಡಕ್ಕೆ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾದರೆ ನಮಗೂ ಒಳ್ಳೇದಾಗತ್ತೆ. Thank you so much sir. Thank
College Kumar, ಕೆಂಡ ಸಂಪಿಗೆ ಅದನ್ನೆಲ್ಲ ಕಂಪೇರ್ ಮಾಡಿದ್ರೆ ಕಾಲಪತ್ತರ್ ಬೇರೆನೇ ಅನ್ನಿಸ್ತಾ ಇದೆ. ಅಂದರೆ ಒಂದೊಂದು ಸ್ಟೆಪ್ನು ಬೇರೆ ಬೇರೆ ಥರ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಧನ್ಯಾ ಅವರಂತೂ ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾರೆ. ಆ ವಿಲೇಜ್ ಕಾಸ್ಟ್ಯೂಮಲ್ಲಂತೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಆಯಿತು. ಬಟ್ ಏನೋ ಒಂದು ಹೊಸ ವಿಷಯ ಇದೆ ಅನ್ನಿಸ್ತಾ ಇದೆ. ಆ, ಕತೆ ಬರ್ದಿರೋರ್ನೇ ಕೇಳೋಣ ಹೆಂಗೆ ಮಾಡಿದ್ದಾರೆ.
ಹೌದೌದು.
ವಿಕ್ಕಿ ನಮ್ಮ ಆಫೀಸಿಗೆ ಬಂದಾಗ ವಿಕ್ಕಿ ನನ್ನ ಹತ್ರ ಒಂದು ಕತೆ ಇದೆ, ಸುಮ್ಮನೆ ಹೇಳ್ತೀನಿ ಕೇಳಿ, ನಿಮ್ಗೇನು ಅನ್ಸತ್ತೆ ಅಂತ. ಆ್ಯಕ್ಚುಲಿ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ನಾನು ಯಾರು ಬೇರೆಯವ್ರಿಗೆ ಈ ಸಿನಿಮಾ ಮಾಡೋಣ ಅಂತ ನಾನು ಕತೆ ಬರ್ಕೊಂಡು ಕೂತಿದ್ದೆ. ವಿಕ್ಕಿ ಒಂಥರ ಉಡೋ ಥರ ಕತೆ ಕೇಳಿದ ತಕ್ಷಣ ಈ ಕತೆ ನಾನೇ ಮಾಡ್ತೀನಿ ಗುರು, ನನಗೆ ಬೇಕೇ ಬೇಕು ಈ ಕತೆ ಅಂತ ಕೂತ್ಕೊಂಬಿಟ್ರು. ನಾನು ಬೇಡ ಅನ್ನೋಂಗಿಲ್ಲ, ಬಿಡೋಂಗೆ ನಾನು ಒಂದು ಮೂರ್ನಾಲ್ಕು ಸರಿ ಹೇಳ್ದೆ, ವಿಕ್ಕಿ ಬಿಟ್ಬಿಡು ಈ ಕತೆ ನಾನು ಮಾಡ್ಕೊತೀನಿ ಅಂತ. ಏ ಇಲ್ಲ ಇಲ್ಲ ಈ ಕತೆ ನಾನು ಮಾಡ್ಕೊತೀನಿ ಅಂತ. ಎರಡು ಸಾವಿರದ ಹದಿನೇಳರಿಂದ ಅವರು ಕತೆ ತೊಗೊಂಡು ಅದನ್ನು ಸ್ಕ್ರೀನ್ ಪ್ಲೇ ಮಾಡಿ ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಪ್ರತಿ ವರ್ಷ ವಿಕ್ಕಿ ಪಟ್ಟಿರೋ ಕಷ್ಟ ಕಣ್ಣಾರೆ ನೋಡಿದೆ. ಅಂದರೆ ಒಂದು ಒಳ್ಳೆ ಕತೆ, ಈ ಕತೆ ನಾನು ಮಾಡಲೇಬೇಕು, ಇದನ್ನು ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಚಾಲೆಂಜಲ್ಲಿ ಮಾಡಿದ್ದು ವಿಕ್ಕಿ. ಒಂದು ದಿವಸ ಬಂದು ವಿಕ್ಕಿ ಹೇಳಿದ್ರು, ಸಿನಿಮಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಶಿವಣ್ಣ ಮಾಡು ಅಂತ ಹೇಳಿದ್ದಾರೆ ಅಂತ. ನನಗೆ ಅವಾಗ ಕಾನ್ಫಿಡೆನ್ಸ್ ಬಂತು, thank you sir, thank you so much ಅಂತ ಅಷ್ಟು ಕಷ್ಟಪಟ್ಟು ಮಾಡ್ದ ವಿಕ್ಕಿ. ಸೊ ನನ್ನ ಪ್ರಕಾರ ನಾನು ಇನ್ನೂ ಸಿನಿಮಾ ತೋರಿಸಿಲ್ಲ ನನಗೆ ಏನು ಮಾಡಿದ್ದಾರೆ ಅಂತ, ಬಟ್ ಪ್ರತಿ ಶಾರ್ಟ್ಗಳು ಸೀನ್ಗಳು ಎಲ್ಲ ತೋರಿಸಿದ್ದಾನೆ. ತುಂಬ ಚೆನ್ನಾಗಿದೆ ಸಿನಿಮಾ, ನಿಮ್ಗೆಲ್ಲರಿಗೂ ಖುಷಿ ಆಗೇ ಆಗುತ್ತೆ. ಒಂದು ಹೊಸ ಥರ ಕತೆ.
ಚಕ್ರವರ್ತಿ ಸರ್ ಹೇಳ್ದಂಗೆ ಕಂಟೆಂಟ್ ಓರಿಯೆಂಟೆಡ್ ಸಬ್ಜೆಕ್ಟು ತುಂಬ ಥ್ರಿಲ್ಲಿಂಗ್ ಆಗಿದೆ. ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಯಾರ್ಯಾರು ಇದಕ್ಕೆ ಕೆಲಸ ಮಾಡಿದ್ದಾರೆ ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಎಲ್ಲರಿಗೂ ಒಳ್ಳೇದಾದರೆ ನಮಗೂ ಒಳ್ಳೇದಾಗತ್ತೆ. Thank you so much sir, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.